ಲಕ್ಷ್ಮೀ ಗಣಪತಿ. ಲಕ್ಷ್ಮೀ ಗಣಪತಿಯನ್ನು ಪುನರ್ವಸು ನಕ್ಷತ್ರದವರು ಪೂಜಿಸಬೇಕು. ಲಕ್ಷ್ಮೀ ಗಣಪತಿಯನ್ನು ಪೂಜಿಸುವ ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ಪುನರ್ವಸು ನಕ್ಷತ್ರದವರು ಲಕ್ಷ್ಮೀ ಗಣಪತಿಯನ್ನು ಪೂಜಿಸಬೇಕು. ಲಕ್ಷ್ಮೀ ಗಣಪತಿಯ ಮಹತ್ವ. ಗಣಪತಿಯು ಮೂವತ್ತೆರಡು ವಿಭಿನ್ನ ರೂಪಗಳಲ್ಲಿ ಹನ್ನೆರಡನೆಯವನಾಗಿದ್ದಾನೆ. ಲಕ್ಷ್ಮೀ ಗಣಪತಿಯನ್ನು ಸಂಪತ್ತಿನ ದೇವತೆ ಮತ್ತು ಸಮೃದ್ಧಿ, ಯೋಗಕ್ಷೇಮವನ್ನು ಸೂಚಿಸುತ್ತದೆ. ಲಕ್ಷ್ಮೀ ಗಣಪತಿ ಸಂಪತ್ತನ್ನು ಮಾತ್ರವಲ್ಲದೆ ಆಶೀರ್ವಾದವನ್ನು ಪ್ರತಿನಿಧಿಸುತ್ತಾನೆ. ಅವನ ಪಕ್ಕದಲ್ಲಿ ಅವನ ಇಬ್ಬರು ಹೆಂಡತಿಯರು ಇಬ್ಬರ ಪತ್ನಿಯರು ಇದ್ದಾರೆ. ಅವರ ಎರಡೂ ತೊಡೆಗಳ ಮೇಲೆ ಕುಳಿತಿದ್ದಾರೆ. ಕೈಯಲ್ಲಿ ಬಿಳಿ ಕಮಲ ಹೂಗಳನ್ನು ಹಿಡಿದಿದ್ದಾನೆ. ಭಗವಂತನು ಅವರನ್ನು ಪ್ರೀತಿಯಿಂದ ಹಿಡಿದಿದ್ದಾನೆ. ಪತ್ನಿ ಪತ್ನಿಯರು ಸಿದ್ಧಿ ಮತ್ತು ಬುದ್ಧಿ. ಇವು ಕ್ರಮವಾಗಿ ಸಾಧನೆ ಮತ್ತು ಬುದ್ಧಿವಂತಿಕೆಯನ್ನು ಸೂಚಿಸುತ್ತದೆ. ಭಗವಂತನು ಬಿಳಿ ಬಣ್ಣ ಮತ್ತು ಸುಂದರ ಮೈಬಣ್ಣವನ್ನು ಹೊಂದಿದ್ದಾನೆ ಮತ್ತು ಎಂಟು ಕೈಗಳಿಂದ ಕಾಣುತ್ತಾನೆ. ಎಡಭಾಗವು ವರದಾನ ಮುದ್ರೆಯನ್ನು ಭಂಗಿಯನ್ನು ಪ್ರದರ್ಶಿಸುತ್ತಾನೆ. ಕೈಗಳಲ್ಲಿ ಕತ್ತಿ, ಆನೆ ಮುಳ್ಳು, ಒಂದು ಕಮಂಡಲ, ಹಸಿರು ಗಿಳಿ, ದಾಳಿಂಬೆ ಹಣ್ಣು, ಆಸೆಗಳನ್ನು ಪೂರೈಸುವ ಕಲ್ಪವೃಕ್ಷದ ಚಿಗುರು ಇದೆ. ಗಣೇಶನ ರೂಪವನ್ನು ಕೇರಳ ರಾಜಧಾನಿಯಲ್ಲಿ ತಿರುವನಂತಪುರ ಎಂಬ ವರ್ಣಚಿತ್ರದಲ್ಲಿ ವರ್ಣಿಸಲಾಗಿದೆ. ಮೂವತ್ತೆರಡು ಗಣಪತಿ ರೂಪವನ್ನು ಪ್ರದರ್ಶಿಸಲಿದ್ದಾರೆ. ಲಕ್ಷ್ಮೀ ಗಣಪತಿ ವಿಗ್ರಹ ರೂಪದಲ್ಲಿ ಪೂಜಿಸಬಹುದು. ಪುನರ್ವಸು ನಕ್ಷತ್ರದವರು ಎಂದು ಕರೆಯುವ ಪುನಃ ಪೂರ್ವಶ ನಕ್ಷತ್ರವು ಈ ಗಣಪತಿಗೆ ಸಂಬಂಧಿಸಿದೆ. ಲಕ್ಷ್ಮೀ ಗಣಪತಿಯನ್ನು ಪೂಜಿಸುವುದರಿಂದ ಸಿಗುವ ಫಲಗಳು. ಗಣೇಶನು ಪ್ರಮುಖ ಅಂಶವಾಗಿದ್ದು, ಅವರು ಸಂಪತ್ತು ಮತ್ತು ಬುದ್ಧಿವಂತಿಕೆ ಎರಡನ್ನೂ ನೀಡುವ ನೀಡುತ್ತಾನೆ. ಪ್ರತಿದಿನ ಅವನಿಗೆ ಪ್ರಾಮಾಣಿಕ ಪ್ರಾರ್ಥನೆಯನ್ನು ಸಲ್ಲಿಸುವುದರಿಂದ ಭಕ್ತರಿಗೆ ಬುದ್ಧಿಶಕ್ತಿ ಮತ್ತು ಸಮೃದ್ಧಿಯ ಜೊತೆಗೆ ಭೌತಿಕ ಲಾಭಗಳು ದೊರೆಯುತ್ತವೆ. ಗಣಪತಿ ಕ್ಷೇತ್ರ ಇರುವುದು ತಮಿಳುನಾಡಿನಲ್ಲಿ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಪಳನಿ ಬುಧ ಕ್ಷೇತ್ರ. ಈ ಈ ಗಣಪತಿಯನ್ನು ಪೂಜಿಸುವುದರಿಂದ ಬುಧ, ಚಂದ್ರ, ರಾಹು, ಕೇತು ದೋಷ ಶಾಂತಿ ನಿವಾರಣೆಯಾಗುತ್ತದೆ. ಮಂತ್ರ: ಬಿಭ್ರಾಣ ಶುಕ್ರಬೀಜ ಪೂರಕ್ಲಿನಾಣಿಕ್ಯ ಕುಂಚಾಶುಕಾನ ಪಾಶುಂ ಕಲ್ಪಲತಾಂ ಚ ಖಡ್ಗವಿಲಾಸತ ಜ್ಯೋತಿರ್ಹಿಸೋ ನಿರ್ಜರಂ ನಿರ್ಜರ ಶ್ಯಾಮೇನಾತ್ರ ಸರೋರುಹೇನ ಸಂಹಿತಂ ದೇವಿದ್ವಯಂ ಚಾನಿಕ್ತೆ ಗೌರಾಂಗೋರ ವನದಹಸ್ತಿನಿಹಿತೋ ಲಕ್ಷ್ಮೀ ಗಣೇಶಾವತಾರ. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ. ಈಗ ಮಹಾಗಣಪತಿ. ಈ ಮಹಾಗಣಪತಿ ಹದಿಮೂರನೇ ಮೂವತ್ತೆರಡು ಗಣಪತಿಯಲ್ಲಿ ಹದಿಮೂರನೆಯವನು ಆಗಿದ್ದಾನೆ. ಈ ಅಕ್ಷ ಪುಷ್ಯ ನಕ್ಷತ್ರದವರು ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ ಐದು ಗಣಪತಿಯನ್ನು ಪೂಜಿಸಿ, ಆಮೇಲೆ ಪುಷ್ಯ ನಕ್ಷತ್ರದವರು ಈ ಮಹಾಗಣಪತಿಯನ್ನು ಪೂಜಿಸಬೇಕು. ಪದ್ಮರಾಗದಂತೆ ಕೆಂಪು ಬಣ್ಣವುಳ್ಳವನಾಗಿಯೂ ತನ್ನ ಮುಡಿಯಲ್ಲಿ ಚಂದ್ರನನ್ನು ಧರಿಸಿಯೂ ಮಹಾಗಣಪತಿಯು ತನ್ನ ಎಡತೊಡೆಯ ಮೇಲೆ ದೇವಿಯೊಬ್ಬಳನ್ನು ಹೊಂದಿ ಭಕ್ತಪ್ರಿಯನಾಗಿದ್ದಾನೆ. ತನ್ನ ದಶಕರದಲ್ಲಿ ಗದೆ ದಾಡೆ, ರತ್ನಕಳಶ, ಭತ್ತದ ತೆನೆ, ಚಕ್ರ, ಶಂಖ, ಕಬ್ಬಿನ ಜಲ್ಲೆ, ಉತ್ಪಲವೆಂಬ ಕೆನ್ನೆದಿಲೆ ಹೂ ಮತ್ತು ವರದಾನ ಮುದ್ರೆಯನ್ನು ದಾಳಿಂಬೆ ಹಣ್ಣನ್ನು ಹಿಡಿದಿರುವನು. ವರಪ್ರದ ಮೂರ್ತಿಯಾಗಿದ್ದಾನೆ. ದೇವಿಯು ತನ್ನ ಕೈಯಿಂದ ಸ್ವಾಮಿಯನ್ನು ಆಲಿಂಗಿಸಿ ಮತ್ತೊಂದು ಕರದಲ್ಲಿ ಕಮಲ ಪುಷ್ಪವನ್ನು ಹಿಡಿದಿರುತ್ತಾಳೆ. ಪುಷ್ಪ ನಕ್ಷತ್ರದವರಿಗೆ ಅಭಯ ಮೂರ್ತಿಯು ಮತ್ತು ಇಷ್ಟ ದೈವವು ಮಹಾಗಣಪತಿಯನಾಗಿದ್ದು, ಕರ್ತವ್ಯಶೀಲರು, ಸಮೃದ್ಧಿ ಸ್ವಭಾವವುಳ್ಳವರು, ಬುದ್ಧಿವಂತರು, ಸಿರಿವಂತರು, ಜನಪ್ರಿಯರಾಗಲು ಪುಷ್ಯ ನಕ್ಷತ್ರದವರು ಮಹಾಗಣಪತಿಯನ್ನು ಆರಾಧಿಸಲು ಆರಾಧಿಸುವುದರಿಂದ ಇಷ್ಟ ಕಾಮನೆಗಳು ಸಿದ್ಧಿಯಾಗುತ್ತವೆ. ಗಣಪತಿಯ ಮಹಾಗಣಪತಿಯ ಮಂತ್ರ. ಹಸ್ತೇಂದ್ರಾನಾನಿ ಮಿಂದ ಚೂಡ ಚೂಡಾಮರುಣಚ್ಛಾಯಂ ತ್ರಿನೇತ್ರಂ ರಸದಾಶ್ಲಿಷ್ಟಂ ಪ್ರಿಯಾಯ ಸಪದ್ಮಕರಾಯ ಸ್ವಾಂಕಸ್ಥಾಯ ಸತತಂ ಬೀಜಪೂರಗದೇಕ್ಷು ಕಾರ್ಮುಕಕಲಶ್ಚ ಕಾಬ್ಜ ಪಾತೋತ್ಪಲ ವಿಗ್ರಹ ಸ್ವಶಿಷಾಣ ರತ್ನಕಲಶಾನ ಹಸ್ತೇರ್ವಹಂತ ಭಜೆ. ಈ ಮಂತ್ರವನ್ನು ಪುಷ್ಯ ನಕ್ಷತ್ರದವರು ಹೇಳಬೇಕು. ಮುಂದಿನ ವಿಡಿಯೋದಲ್ಲಿ ಮುಂದಿನ ನಕ್ಷತ್ರದ ಬಗ್ಗೆ, ಮುಂದಿನ ಗಣಪತಿ ಪೂಜೆಯ ಬಗ್ಗೆ ಹೇಳುತ್ತೇನೆ.